ಮಾತಾ ದಿನ ನಮ್ಮ ಆಂಧ್ರ ಪ್ರದೇಶದ ದಿನಾಚರಣೆ ಅಂಗವಾಗಿ ನಮ್ಮ ಕರ್ನಾಟಕ ಜನಸೇನ ಪ್ರಗತಿ ಪರ ಒಕ್ಕೂಟ ಅದರ ರಾಜ್ಯಾಧ್ಯಕ್ಷರಾದ ನಮ್ಮ ಎಂ ಪಿ ಎಸ್ ಮಂಜು ಜಿಲ್ಲಾಧ್ಯಕ್ಷರಾದ ಮಣಿ ಅಳೆಕುಪ ಮಣಿ ಗುಂಕಲ್ ಮಣಿ ಸುಬ್ರಹ್ಮಣಿ ತಾಲೂಕ್ ಅಧ್ಯಕ್ಷರು ಮಣಿ ನಮ್ಮ ಮಂಜು ಉಪಾಧ್ಯಕ್ಷರು ಇವರ ನೇತೃತ್ವದಲ್ಲಿ ಈ ದಿನ ಒಂದು ಇದು ನಡೀತಾ ಇದೆ ನಮ್ಗೆ ತುಂಬಾ ಖುಷಿ ಯಾವ ಯಾಕಂದ್ರೆ ಖುಷಿ ಅಂತಂದ್ರೆ ಇವ್ರಿಗೆಲ್ಲ ಹುಡುಗರು ಚಿಕ್ಕವರು ನಾವು ಅವರ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಅಂತ ನೋಡ್ತಾ ಇಲ್ಲ ಪವನ್ ಕಲ್ಯಾಣ ನಾನು ಬೇಸಿಕ್ ಆಗಿ ಅವ್ರ ಅಭಿಮಾನಿ ನಾವು ಚಿರಂಜೀವಿ ಅಭಿಮಾನಿಗಳು ಇವ್ರಿಗೆ ಅಕಡ ಅಮ್ಮಿ ಇಕಡ ಅಬ್ಬಾಯಿ ಬಂದಾಗ ನಾವು ಫಸ್ಟ್ ಫಸ್ಟ್ ಫಿಲಮ್ಮೆ ಅದು ಆಕ್ಚುಲಿ ಸರಿಯಾಗಿ ಆ ದಿನಗಳು ಸರಿಯಾಗಿ ಓಡ್ಲಿಲ್ಲ ರಿಲೀಸ್ ಆದಾಗ ಸರಿಯಾಗಿ ಓಡಲಿಲ್ಲ ಆದ್ರೆ ಸೆಕೆಂಡ್ ಫಿಲಮ್ ಇಂದ ಮತ್ತೆ ಎಲ್ಲ ಸೂಪರ್ ಹಿಟ್ಗಳು ಬಂತು ಎಲ್ಲ ಬಂತು ನಮ್ಮ ನಾವಾಗ ಅವಾಗ ಸರಿಯಾಗಿ ಓದದ ನಮ್ಮ ಅಭಿಮಾನಿಗಳೆಲ್ಲ ಈಳಸ್ತಾ ಈಟ್ ಅವರು ಅವಾಗ ಹಂಗಿತಾ ಕಾಲ ಏನೋ ಒಬ್ರು ಅಭಿಮಾನಿಗಳೊಬ್ಬರನ್ನ ಏ ನಿಮ್ ಇರೋದು ಸರಿಯಾಗಿ ನಡೀತಾ ಇಲ್ಲ ತರ ಈ ತರ ಹೇಳ್ತಾ ಇದ್ರು ಆ ಸ್ಟೇಜ್ ಇಂದ ನಾವು ಪವನ್ ಕಲ್ಯಾಣ್ಗೆ ಅಭಿಮಾನಿ ನಾವು ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನ ಕರೆಸಿದ್ರು ತುಂಬಾ ಸಂತೋಷ ಆಗ್ತದೆ ಅವ್ರಿಗೆ ಒಟ್ಟು ಮೊದಲನೇದಾಗಿ ಶುಭಾಶಯಗಳನ್ನ ಹೇಳ್ತಾ ಇದ್ದೀನಿ ಹಾಗೂ ಪವನ್ ಕಲ್ಯಾಣ್ ಇದರ ಪರವಾಗಿ ಕೇಕ್ ಅನ್ನ ತಿನ್ನಿಸೋದ್ರ ಮುಖಾಂತರ ಅವರಿಗೆ ಅಭಿಮಾನ ಅಭಿನಂದನೆಗಳನ್ನ ತಿಳಿಸ್ತಾ ಇದ್ದೀನಿ ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ನಮ್ಮ ಮುಳುಬಾಲ್ ತಾಲೂಕಿನ ಬಿಜೆಪಿ ಮಾಜಿ ಉಪಾಧ್ಯಕ್ಷರಿಂದ ರಮೇಶ್ ಅಣ್ಣ ಅವರು ಬಂದಿ ರಮೇಶ್ ಬಂದಿದ್ದಾರೆ ನಮ್ಮ ವೇಣಣ್ಣ ಬಂದಿದ್ದಾರೆ ನಮ್ಮ ಕೃಷ್ಣಣ್ಣ ಸಂತೋಷ ಎಲ್ಲರೂ ಬಂದಿದ್ದಾರೆ ನಮ್ಮ ನಾಯಕರೆಲ್ಲರೂ ಈ ದಿನ ನಮ್ಮ ಪವನ್ ಕಲ್ಯಾಣ ಅವರು ಮುಖ್ಯವಾಗಿ ನಮ್ಮ ಮೋದಿ ಅವರ ಅಭಿಮಾನಿ ಅವರು ಆದ್ರಿಂದ ನಮ್ಗೆ ಎಲ್ಲಾ ಕಡೆಯಿಂದನೂ ಪವನ್ ಕಲ್ಯಾಣ್ ಅಂದ್ರೆ ನಮ್ಗೆ ಅವಿನಾಭಾವ ಸಂಬಂಧ ಬೆಸದ್ಕೊಳ್ತಾ ಇದೆ ಒಂದ್ ಕಡೆ ಮೋದಿ ಅಂದ್ರೆ ನಮ್ಗೆ ಅಭಿಮಾನ ಮೋದಿ ಅಂದ್ರೆ ಪವನ್ ಕಲ್ಯಾಣ್ಗೂ ಅಭಿಮಾನ ಒಂದ್ ಕಡೆ ನಾವು ಬೇಸಿಕ್ ಆಗಿ ನಾವು ಪವನ್ ಕಲ್ಯಾಣ್ ಅಭಿಮಾನಿಗಳು ಆ ರೀತಿಯಾಗಿ ಎಲ್ಲಾ ಇದ್ರ ಒಂದು ಗೂಡಿ ನಾವು ಎಲ್ಲಾ ನಾವು ಒಂದೇ ಗೂಡಿನ ಅಕ್ಕಿಗಳಂತೆ ಒಂದ್ ಕಡೆ ಸೇರಿದೀವಿ ತುಂಬಾ ಸಂತೋಷ ಆಗ್ತಾ ಇದೆ ನಮ್ಮ ಮುಳುಬಲ್ ತಾಲೂಕಿನಲ್ಲಿ ಇನ್ನೂ ಹೆಚ್ಚು ಹೆಚ್ಚು ರೀತಿಯಾಗಿ ಯುವಕರು ಒಳ್ಳೆ ಒಳ್ಳೆ ಸೇವಾ ಕಾರ್ಯಕ್ರಮಗಳನ್ನು ಮಾಡ್ತಾ ಆಕ್ಚುಲಿ ಇವರು ಉಪ ಮುಖ್ಯಮಂತ್ರಿ ಆಗದೆ ಅದಕ್ಕಿಂತ ಮುಂಚೆಯಿಂದ ನಂಗ್ಲಿನಲ್ಲಿ ಬ್ಲಡ್ ಡೊನೇಷನ್ ಮಾಡ್ತಾ ಇದ್ರು ನಮ್ಮ ಹುಡುಗರು ಕೆಲವರೆಲ್ಲ ಬ್ಲಡ್ ಡೊನೇಷನ್ ಮಾಡ್ತಾ ಇದ್ರು ಅದು ವರ್ಷ ವರ್ಷ ನಡ್ಕೊಂಡ್ ಬರ್ತಾ ಇತ್ತು ಈಗ ಹೊಸ್ದಾಗಿ ನಮ್ಮ ಮಂಗಳ ಮುಖಿಯರಿಗೆ ಅವರು ಸುಮಂಗ್ಳಿಯಾಗಿರ್ಬೇಕು ಅಂತ ಏನು ನಮ್ಮ ಹೊಸದಾಗಿ ಒಂದು ಆಲೋಚನೆ ಮಾಡಿ ಅವ್ರಿಗೆ ಒಂದು ತವರ ಮನೆ ಸೇವೆ ಮಾಡ್ಬೇಕು ಅಂತ ಒಂದು ಸೀರೆ ಬಳೆ ಅರಿಶಿಣ ಕುಂಕುಮ ಎಲ್ಲ ಕೊಡ್ತಾ ಇದ್ದಾರೆ ತುಂಬಾ ವಿನೂತನವಾಗಿದೆ ತುಂಬಾ ಅರ್ಧ ಅರ್ಥ ಗರ್ಭಿತವಾಗಿದೆ ಅದರಿಂದ ನಮ್ಗೆ ತುಂಬಾ ಸಂತೋಷನೂ ಆಗ್ತಾ ಇದೆ ಅದೇ ರೀತಿಯಾಗಿ ನಮ್ಮ ಎಂ ಪಿ ಎಸ್ ಮಂಜು ಅವರು ಇದೇ ರೀತಿಯಾಗಿ ಒಂದೊಂದು ಮೆಟ್ಲನ್ನು ಏರುತ್ತಾ ಒಳ್ಳೆ ಒಂದು ಹೆಸರು ತಗೋಬೇಕಂತ ಈ ಒಂದು ಕಾರ್ಯಕ್ರಮ ಮುಖಾಂತರ ಅವರಿಗೆ ಹಾರಿಸ್ತಾ ಇದೆ ಎನ್ ಡಿ ಎ ಪಕ್ಷದ ಪ್ರಮುಖ ಮುಖಂಡರು ದಕ್ಷಿಣ ಭಾರತದಲ್ಲಿ ಕರ್ನಾಟಕ ಬಿಟ್ಟರೆ ಎನ್ ಡಿ ಎ ಸರ್ಕಾರ ರಚನೆಯಲ್ಲಿ ಪ್ರಮುಖ ಪಾತ್ರ ವಹಿಸುವಂತ ಪವನ್ ಕಲ್ಯಾಣ ಅವರ ಬಗ್ಗೆ ಹೇಳೋದಕ್ಕೆ ನಾವು ಅದೇ ಹೇಳ್ತಾ ಇದೀವಲ್ಲ ಅವರು ಮುಖ್ಯವಾಗಿ ಮೋದಿ ಅವರ ಅಭಿಮಾನಿ ಅವರು ಎನ್ ಡಿ ಎ ಪಕ್ಷದ ಒಂದು ಅಂಗವಾಗಿದ್ದಾರೆ ನಾವು ಮುಂದೆ ಅವರನ್ನು ಪ್ರಧಾನಿ ಆಗ್ಬೇಕು ಅಂತ ನಾವು ನೋಡ್ತಾ ಇದೀವಿ ಇಂಡಿಯಾದಿಂದ ಪವನ್ ಕಲ್ಯಾಣ್ ಪ್ರಧಾನಿ ಆಗ್ಬೇಕು ಅಂತ ನಮ್ ಮನಸ್ಸಲ್ಲಿ ಇದೆ ಯಾಕೆ ಅಂತಂದ್ರೆ ಅವ್ರಿಗೆ ಮಹಾರಾಷ್ಟ್ರದಲ್ಲಿ ಅಭಿಮಾನಿಗಳಿದ್ದಾರೆ ಉತ್ತರ ಭಾರತದಲ್ಲಿ ಅಭಿಮಾನಿಗಳಿದ್ದಾರೆ ಒರಿಸ್ಸಾ ಕಡೆ ಇದ್ದಾರೆ ನಮ್ಮ ತಮಿಳುನಾಡಲ್ಲಿ ಇದಾರೆ ಕೇರಳದಲ್ಲಿ ಇದಾರೆ ಕರ್ನಾಟಕದಲ್ಲಂತೂ ತುಂಬಾ ಅತಿ ಹೆಚ್ಚಾಗಿ ಕರ್ನಾಟಕದಲ್ಲಿ ಇದ್ದಾರೆ ಆದ್ರಿಂದ ಅವರು ಒಂದು ಆಂಧ್ರ ಪ್ರದೇಶಕ್ಕೆ ಸೀಮಿತ ಅಲ್ಲ ಅವರು ಎಲ್ಲ ಇಡೀ ಭಾರತ ದೇಶವನ್ನು ಅವರು ಪ್ರತಿಬಿಂಬಿಸ್ತಾರೆ ಎಂಡಿಯಾದಲ್ಲಿ ಮುಂದೆ ಫ್ಯೂಚರ್ ಅಲ್ಲಿ ಅವರು ಪ್ರಧಾನಿ ಅಂತ ನಾವೆಲ್ಲ ಕೋರ್ಕೊಳ್ತೀವಿ ನಿನ್ನೆ ನಿನ್ನೆ ಎರಡು ಮೂರಲ್ಲಿ ನಡೆದಿರುವ ವಿಶಾಖಪಟ್ಟಣಂ ಕಾರ್ಯಕ್ರಮದಲ್ಲಿ ಅವಳೇ ರಾಜ್ಯಗಳು ಆಂಧ್ರ ಪ್ರದೇಶ ತೆಲಂಗಾಣ ಸೇರಿ ಕರ್ನಾಟಕದಿಂದ ಕನ್ನಡ ಮೇಲೆ ಕನ್ನಡ ಧ್ವಜಕ್ಕೆ ಕೊಟ್ಟಂತ ಗೌರವ ಇಡೀ ಕರ್ನಾಟಕ ಜನನೇ ತುಂಬಾ ಶ್ಲಾಘಿಸ್ತಾ ಇದ್ರು ನೀವು ಎನ್ ಡಿ ಎ ಪಕ್ಷದ ಬಿಜೆಪಿ ಪಕ್ಷದ ಮುಖಂಡರಾಗಿ ಅದ್ರ ಬಗ್ಗೆ ಏನ್ ಹೇಳಿ ನಮ್ಗೆ ಅವರು ಒಂದು ಒಂದು ಕ್ಷಣ ನೋಡಿ ಹಿಂಗೇನು ನಮ್ಮ ಕರ್ನಾಟಕದ ಶಾಲನ್ನು ಹಾಕೊಂಡ್ರು ನಮ್ಗೆಲ್ಲ ಮೈ ಎಲ್ಲ ರೋಮಾಂಚನ ಆಯ್ತು ನೋಡಿ ಅವ್ರು ನಮ್ಗೆ ಎಷ್ಟು ರೆಸ್ಪೆಕ್ಟ್ ಕೊಡ್ತಾರೆ ಅಂತ ಅದೇ ರೀತಿಯಾಗಿ ಯಾವತ್ತೇ ಆಗ್ಲಿ ಕನ್ನಡ ತೆಲುಗು ಅಣ್ಣ ತಮ್ಮಂದ್ರ ಅಂತಾನೆ ಇದೆ ಈ ಗಡಿ ಭಾಗದಲ್ಲಿ ನಾವು ನೋಡಿ ಮಹಾರಾಷ್ಟ್ರ ಮರಾಠಿ ಕನ್ನಡ ತರ ನಾವ್ ಯಾವತ್ತೂ ಇದಿಲ್ಲ ನಮ್ದು ಆಲೋಚನೆ ಕನ್ನಡ ತೆಲುಗು ತುಂಬಾ ಚೆನ್ನಾಗಿ ಬರ್ತೋಗಿದೆ ಮನೆಯಲ್ಲಿ ತೆಲುಗು ಮಾತಾಡ್ತೀವಿ ಹೊರಗಡೆ ಶಾಲೆಯಲ್ಲಿ ಕನ್ನಡ ಕಲ್ತ್ಕೊಂತೀವಿ ಒಂಥರ ಅದು ನಮ್ಗೆ ಆಸು ಹೊಕ್ಕಾಗಿ ಬೆರ್ತೋಗಿದೆ ಅದ್ರಲ್ಲಿ ಡಿಫ್ರೆನ್ಶಿಯೇಟ್ ಇಲ್ಲ ಮುಂದೆ ಎಲ್ಲಾನು ಒಳ್ಳೇದಾಗತ್ತೆ ನಮ್ಮ ಕರ್ನಾಟಕದಲ್ಲೂ ಜನಸೇನೆ ವಿಜೃಂಭಿಸಬೇಕು ಅಂತ ನಾವು ಮನಸ್ಫೂರ್ತಿಯಾಗಿ ಕೋರ್ಕೊಳ್ತೇವೆ ಈ ದಿನ ಪವನ್ ಕಲ್ಯಾಣ್ ಅವರದ ಅವರ ಐವತ್ನಾಲ್ಕನೇ ಹುಟ್ಟುಹಬ್ಬದ ಶುಭಾಶಯಗಳು ಹೇಳ್ತಾ ಇಲ್ಲಿ ನಡೆದಿರಕಂತ ಎಲ್ಲ ಪವನ್ ಕಲ್ಯಾಣ್ ಭಕ್ತರು ಹಾಗೂ ಅಭಿಮಾನಿಗಳಿಗೆ ಕೂಡ ಹುಟ್ಟುಹಬ್ಬ ಶುಭಾಶಯ ಹೇಳ್ತಾ ಇನ್ನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ನಮ್ಮ ನೆಚ್ಚಿನ ನಾಯಕ ನಟ ಸಮಾಜ ಸೇವಕ ದೇಶದ ಕಣ್ಮಣಿ ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಅವರಿಗೆ ಸ್ನೇಹಿತರೆ ಈಗಾಗಲೇ ನಮ್ಮ ರಾಜ್ಯಾಧ್ಯಕ್ಷರು ಹೇಳಿದ್ದಾರೆ ನಮ್ಮ ಹಿತೈಷಿಗಳಂತಹ ವಿಶ್ವನಾಥಣ್ಣವ್ರು ಹೇಳಿದ್ದಾರೆ ರಾಮಣ್ಣವ್ರು ಮಾತಾಡಿದ್ದಾರೆ ಸಾರಿ ರಮೇಶ್ ಅಣ್ಣ ಅವರು ಕಾಲಾವಕಾಶ ಮೀರ್ತಾ ಇದೆ ದೊಡ್ಡವರೆಲ್ಲ ಹೇಳಿದ ಮೇಲೆ ಮಾತಾಡೋದಕ್ಕೇನು ಇರೋದಿಲ್ಲ ಕಡೆಯದಾಗಿ ಒಂದೇ ಹೇಳಕ್ಕೆ ಇಷ್ಟಪಡ್ತೀನಿ ಮೊನ್ನೆ ನಾವು ವಿಶಾಖಪಟ್ಟಣಂ ಪ್ರೋಗ್ರಾಮ್ಗೆ ಹೋದಾಗ ನಮ್ಮ ನೆಚ್ಚಿನ ನಾಯಕ ನಟರಾಗಿರುವಂತಹ ಪವನ್ ಕಲ್ಯಾಣ್ ಅವರು ತಮ್ಮ ಅಭಿಮಾನಿಗಳಿಗೋಸ್ಕರ ಏಳು ಸೂತ್ರಗಳನ್ನು ಕೊಟ್ಟಿದ್ದಾರೆ ಆ ಏಳು ಸೂತ್ರಗಳನ್ನ ಸಿಂಪಲ್ ಆಗಿ ಹೇಳ್ಬಿಟ್ಟು ಮುಗಿಸ್ತೀನಿ ನಿಜವಾದ ಅಪ್ಪಟ ಅಭಿಮಾನಿಗಳು ನಿಜವಾದ ಜನಸೇನಾನಿಗಳು ಹೇಗಿರ್ಬೇಕು ಯಾವ ರೀತಿ ಫಾಲೋ ಅಪ್ ಮಾಡ್ಬೇಕು ಆ ಅವ್ರ ಮಾತ್ರ ನನ್ನ ಜೊತೆ ಇರಿ ನನ್ನ ಒಂದು ಸಿನಿಮಾ ನೋಡಿ ನನಗೆ ಅಪಮಾನ ಆಗೋರ್ ಬೇಕಾಗಿಲ್ಲ ನನಗೆ ನನ್ನ ಒಂದು ಸಿದ್ಧಾಂತಗಳನ್ನ ನೆಚ್ಚಿರೋರು ಮಾತ್ರ ನನ್ನ ಜೊತೆ ಬನ್ನಿ ಅಂತ ಹೇಳ್ಬಿಟ್ಟು ಮುಖ್ಯವಾಗಿ ಆ ಸಂದೇಶ ಹೇಗಿತ್ತಪ್ಪ ಅಂತ ಹೇಳಿದ್ರೆ ನಮ್ಮ ಕರ್ನಾಟಕವನ್ನ ಒಂದು ಮನಸ್ಸಲ್ಲಿ ಇಟ್ಕೊಂಡೆ ಅವ್ರು ಹೇಳ್ದಂಗಿತ್ತು ಯಾಕಪ್ಪ ಅಂತ ಹೇಳಿದ್ರೆ ಇವಾಗ ಇಷ್ಟೊತ್ತು ಕೇಳಿದ್ರಿ ನೀವು ಮೀಡಿಯಾ ಮಿತ್ರರು ಕೂಡ ಹೇಳಿದ್ರಿ ನೀವು ಅಲ್ಲಿ ಆಂಧ್ರ ಬ ಸಾರಿ ತಮಿಳ್ನಾಡು ಬಂದಿತ್ತು ಒರಿಸ್ಸಾ ಬಂದಿತ್ತು ಮಹಾರಾಷ್ಟ್ರ ಬಂದಿತ್ತು ಇಷ್ಟು ಐದಾರು ಸ್ಟೇಟ್ಗಳಿಂದ ಬಂದಿದ್ರು ಅವ್ರ ಅಭಿಮಾನಿಗಳು ಯಾವುದೇ ಶಾಲುವ ಆಗ್ಲಿ ಯಾವುದೇ ಬಾವುಟನಾಗ್ಲಿ ಅವ್ರು ಹಿಡ್ದಿಲ್ಲ ಬರೀ ನಮ್ಮ ಕರ್ನಾಟಕ ಬಾವುಟ ಮಾತ್ರ ಹಿಡಿದು ನಮ್ಮ ಕನ್ನಡಾಂಬಯವನ್ನು ಧ್ವಜವನ್ನು ಹಾರಿಸಿದಾರೆ ಅಂತ ಹೇಳಿದ್ರೆ ಇದ್ರಲ್ಲಿ ಎರಡನೇ ಮಾತಿಲ್ಲ ಇದೆಲ್ಲ ನಾವು ಗೌರವಿಸ್ಬೇಕು ಗೌರವ ಹೆಮ್ಮೆ ಪಡ್ಬೇಕಾಗಿರುವಂತಹ ವಿಚಾರಣೆ ಇದು ಹಾಗಿರುವಾಗ ಅವರ ಒಂದು ಅಭಿಮಾನಿಗಳಾಗಿ ನಾವು ಯಾವ ರೀತಿ ನೋಡ್ಕೋಬೇಕು ಯಾವ ರೀತಿ ಇರ್ಬೇಕು ನಾವು ಅನ್ನೋದನ್ನ ದಯವಿಟ್ಟು ಸ್ನೇಹಿತರ ಎಲ್ಲ ಯುವ ಯುವ ಜನತೆ ಇದ್ದೀರಾ ಅವರ ಒಂದು ಸಿದ್ಧಾಂತಗಳನ್ನು ಯಾವ ರೀತಿ ಪಾಲನೆ ಮಾಡಬೇಕು ಏನೋ ಫಿಲಂ ಬಂದಾಗ ನಾವು ಬೇಕಾ ಬಿಟ್ಟಿಯಾಗಿ ಗಲಾಟೆ ಮಾಡ್ತೀವಿ ಕಟ್ಕೋತೀವಿ ಇದು ಮಾಡ್ತೀವಿ ಬರ್ತ್ಡೇ ಬಂದಾಗ ಸೆಲೆಬ್ರೇಟ್ ಮಾಡ್ಕೋತೀವಿ ಅದೆಲ್ಲ ಅವರು ಕೂಡ ನಾವು ಗೌರವ ಅವರ ದಾರಿಯಲ್ಲಿ ನಡಿಬೇಕು ಅವ್ರ ಸಿದ್ಧಾಂತಗಳನ್ನ ಪಾಲನೆ ಮಾಡಬೇಕು ಇನ್ನೂ ಒಂದು ಮಾತು ಹೇಳಿದ್ರೆ ಅವರು ನಾನು ಕರ್ನಾಟಕಕ್ಕೆ ಬಂದೇ ಬರ್ತೀನಿ ಬರ್ಬೇಕಂದ್ರೆ ಅದು ನಿಮ್ಮ ಕೈಯಲ್ಲಿ ಐತೆ ನೀವು ಯಾವ ರೀತಿ ಸರ್ವಿಸ್ ಕೊಡ್ತೀರಾ ಯಾವ ರೀತಿ ನೀವೊಂದು ಸಮಾಜ ಸೇವೆಗಳಲ್ಲಿ ತೊಡಸ್ಕೋತೀರಾ ಆ ಮುಖಾಂತರ ನೀವೆಷ್ಟು ಚೆನ್ನಾಗಿ ಮಾಡಿದ್ರೆ ಅಷ್ಟು ಚೆನ್ನಾಗಿ ನಾನು ನಿಮ್ಮ ಕರ್ನಾಟಕಕ್ಕೆ ಬರ್ತೀನಿ ಅಂತ ಹೇಳ್ಬಿಟ್ಟು ಅವ್ರು ಇಂಡೈರೆಕ್ಟ್ ಆಗಿ ನಮ್ಗೊಂದು ಸಂದೇಶನ ಕೊಟ್ಟಿದ್ದಾರೆ ಏಳು ಸೂತ್ರಗಳ ಮುಖಾಂತರ ನನ್ನನ್ನ ಪಾಲನೆ ಮಾಡೋರು ನನ್ನನ್ನ ಹಿಂಬಾಲಿಸುವವರು ನನ್ನ ಸಿದ್ಧಾಂತಗಳನ್ನ ಇಷ್ಟಪಡುವವರು ಏನ್ ಮಾಡ್ಬೇಕಪ್ಪ ಅಂತ ಹೇಳಿದ್ರೆ ಮೊದಲನೇದಾಗಿ ಜಾತಿ ಜಾತಿ ರಹಿತ ರಾಜಕೀಯ ಮಾಡಬೇಕು ಎರಡನೇ ಪಾಯಿಂಟ್ ಮತರಹಿತ ಮತ ಅಂತ ಬೇರೆ ನಮ್ಗೆ ಆ ಮತ ಈ ಮತ ಇನ್ನೊಂದು ಇನ್ನೊಂದು ಆ ತರ ಇಟ್ಕೋಬಾರ್ದು ಪ್ರಾಂತಿ ಭೇದ ಇರಬಾರ್ದು ಪ್ರಾಂತ್ಯವಾರು ಭೇದ ಭಾವನೆ ಯಾರು ಮಾಡಬಾರ್ದು ಮೂರನೇದು ಭ್ರಷ್ಟಾಚಾರ ರಹಿತ ರಾಜಕೀಯ ಮಾಡೋರು ಆ ಮನಸ್ತತ್ವ ಇರೋರು ನಾಲ್ಕನೇದಾಗಿ ಬಂದ್ಬಿಟ್ಟು ಪರಿಸರ ಸಂರಕ್ಷಣೆ ದೇಶಕ್ಕೋಸ್ಕರ ನಮ್ಮ ಮನುಷ್ಯನಿಗೆ ಮನುಷ್ಯನಿಗೆ ಈ ಇವತ್ತಿನ ದಿನಗಳಲ್ಲಿ ನಮ್ಮ ಸುತ್ತಮುತ್ತಲಿನ ಪರಿಸರ ಅನ್ನೋದು ತುಂಬಾ ಕಲ್ಮಶ ಆಗ್ತಾ ಹೋಗ್ತಾ ಇದೆ ಮಾನವನ ಜೀವನಕ್ಕೆ ಹಾನಿಕರವಾಗ್ತಾ ಇದೆ ಅದನ್ನ ಸಂರಕ್ಷಣೆ ಮಾಡ್ಬೇಕು ಅನ್ನೋ ನಿಟ್ಟಿನಲ್ಲಿ ಅದೊಂದು ಮಾಡ್ಕೊಂಡಿದ್ದಾರೆ ಇನ್ನು ಇನ್ನ ಈ ತರ ಇನ್ನೊಂದು ಮೂರು ಸಿದ್ಧಾಂತಗಳು ಇಟ್ಕೊಂಡಿದ್ದಾರೆ ನಿಜವಾಗಿ ಈ ಸಿದ್ಧಾಂತಗಳನ್ನ ಪಾಲನೆ ಮಾಡಿರೋರೇ ನನ್ನ ನೆಚ್ಚಿನ ಜನಸೇನಾನಿಗಳು ಅಂತ ಹೇಳ್ಬಿಟ್ಟು ಪದೇ ಪದೇ ಅವರು ಆ ಒಂದು ಮೀಟಿಂಗ್ ಅಲ್ಲಿ ಹೇಳಿದರೆ ತಾವೆಲ್ಲ ಕೂಡ ನೋಡ್ಬೋದು ಇದರಲ್ಲಿ ದಸರಾ ಇದೇ ಮುಂದಿನ ತಿಂಗಳ ದಸರಾ ಈ ತಿಂಗಳ ಮುಂದಿನ ತಿಂಗಳ ದಸರಾ ಆದ್ಮೇಲೆ ಜನಸೇನಾ ಪಾರ್ಟಿಯ ಸಭಾ ಸದಸ್ಯತ್ವ ಅಭಿಯಾನವನ್ನು ಶುರು ಮಾಡ್ತಾ ಇದ್ದಾರೆ ಪ್ರತಿಯೊಬ್ಬರು ತಪ್ಪದೆ ಈ ಸಿದ್ಧಾಂತಗಳನ್ನ ಪಾಲನೆ ಮಾಡೋರು ಮಾತ್ರ ನಮ್ಮ ರಾಜ್ಯಾಧ್ಯಕ್ಷರು ಹೇಳಿದ್ರು ತಂದೆ ತಾಯಿನ ದೂರ ತೆಳಿಬಿಟ್ಟು ಮನೆ ಸಂಸಾರನ ದೂರ ತೆಳಿಬಿಟ್ಟು ಈ ಫ್ಯಾನ್ಸ್ ಆಗಿ ಇದಕ್ ಬರಬೇಡಿ ಮೊದಲು ಪ್ರಿಫರೆನ್ಸ್ ಅವ್ರ ಬಾಯಲ್ಲೂ ಬಂದಿದ್ದ ಅದೇ ಅದಕ್ಕೆ ಎಕ್ಸಾಂಪಲ್ಸ್ ಕೆಲವೊಂದು ವಿಡಿಯೋಗಳೆಲ್ಲ ಇದ್ದಾವೆ ನೀವೇ ನೋಡಿಬೇಕಂತ ಹೇಳಿದ್ರೆ ಮುಖ್ಯವಾಗಿ ಇನ್ನೊಂದು ವಿಚಾರ ಏನಪ್ಪಾ ಅಂತ ಹೇಳಿದ್ರೆ ಅವರ ಒಂದು ಮೀಟಿಂಗ್ ಎಲ್ಲ ಅವತ್ತು ನನ್ನ ಒಂದು ಮೂವತ್ತೊಂಬತ್ತು ವರ್ಷ ಒಂದು ವಯಸ್ಸಲ್ಲಿ ನನ್ನ ಒಂದು ಐದು ವರ್ಷ ರಾಜಕೀಯ ಜೀವನದಲ್ಲಿ ನಾನು ಕಂಡಿದ್ದು ನನ್ನ ಜೀವನದಲ್ಲಿ ಇನ್ನೊಂದು ಕಾಣ್ತೀನೋ ಇಲ್ಲೋ ಗೊತ್ತಿಲ್ಲ ನಮ್ಮ ಸಾಮಾನ್ಯವಾಗಿ ನಾವು ನೋಡ್ದಂಗೆ ಯಾವುದೇ ಒಂದು ರಾಜಕೀಯ ಪಕ್ಷದ ಮೀಟಿಂಗ್ ಅಂತ ಹೇಳಿದ್ರೆ ಎಂ ಎಲ್ ಎಗಳು ಎಂ ಪಿಗಳು ಮಿನಿಸ್ಟರ್ಸು ಎಮ್ ಎಲ್ ಸಿಗಳು ಗಳು ವಾರ್ಡ್ ಮೆಂಬರ್ಸು ಜಿಲ್ಲಾ ಪಂಚಾಯತ್ ಮೆಂಬರ್ಸ್ ಇವ್ರು ಮಾತಾಡ್ತಾರೆ ನಾವೆಲ್ಲಾ ಮೆಚ್ಚಬೇಕಾಗಿರೋದು ಒಂದೇ ಒಂದು ವಿಚಾರನಪ್ಪ ಅಂತ ಹೇಳಿದ್ರೆ ನಮ್ಮ ನೆಚ್ಚಿನ ನಾಯಕ ಜನಸೇನಾನಿಯ ಒಂದು ಮೀಟಿಂಗ್ ಅಲ್ಲಿ ಜನ ಸೈನಿಕರೇ ಒಂದು ಅವರು ಚೀಫ್ ಗೆಸ್ಟ್ ಆಗಲ್ಲಿ ಮಾತಾಡಿದ್ದಲ್ಲಿ ಬೇರೆ ಯಾವ ಎಂ ಎಲ್ ಎಗೂ ಕೊಟ್ಟಿಲ್ಲ ಯಾವ ಎಂ ಪಿಗೂ ಕೊಟ್ಟಿಲ್ಲ ಇವಾಗ ನೀವು ಅರ್ಥ ಮಾಡ್ಕೋಬೇಕತ್ತೆ ಜನಸೇನ ಜನಸೇನೆಯ ಒಂದು ಸಿದ್ಧಾಂತಗಳು ಯಾವ ರೀತಿ ಇರ್ತವೆ ಅಂತ ಹೇಳ್ಬಿಟ್ಟು ದಯವಿಟ್ಟು ಸೇಮ್ ಅದೇ ತರ ಸಿದ್ಧಾಂತಗಳನ್ನ ಮನಸ್ಸಲ್ಲಿ ಇಟ್ಕೊಂಡು ನಮ್ಮ ರಾಜ್ಯಾಧ್ಯಕ್ಷರಾದಂತ ಎಂ ಪಿ ಎಸ್ ಮಂಜಣ್ಣ ಅವರ ಮುಂದಾಳತ್ವದಲ್ಲಿ ಕರ್ನಾಟಕ ಜನಸೇನೆ ಪ್ರಗತಿಪರ ಒಕ್ಕೂಟವನ್ನ ನಾವು ಕರ್ನಾಟಕದಲ್ಲಿ ತಗೊಂಡ್ ಬರ್ತಾ ಇದ್ದೀರಿ ಪ್ರತಿಯೊಂದು ಹಳ್ಳಿ ಹಳ್ಳಿಗೂ ಹೋಗ್ತೀವಿ ಪ್ರತಿಯೊಂದು ಹಳ್ಳಿ ಹಳ್ಳಿಯಲ್ಲೂ ಜನಸೈನಿಕರನ್ನ ತಯಾರು ಮಾಡ್ತೀವಿ ಯಾರೇ ಆಗಿರ್ಬೋದು ಹೆಂಗೆ ಆಗಿರ್ಬೋದು ನಮ್ಮ ಸಿದ್ಧಾಂತಗಳನ್ನ ಪಾಲನೆ ಮಾಡೋರು ದಯವಿಟ್ಟು ನಮ್ಮ ಜೊತೆ ಕೈ ಜೋಡಿಸಿ ಆ ಮುಖಾಂತರ ನಾವು ನಾಡನ್ನು ಕಟ್ಟೋಣ ನಾಡನ್ನು ಕಟ್ಟಿ ದೇಶವನ್ನು ಕಟ್ಟೋಣ ಭ್ರಷ್ಟಾಚಾರ ರಹಿತ ಒಂದು ಸಮಾಜ ನಿರ್ಮೂಲನೆ ಮಾಡೋದಕ್ಕೆ ನಮ್ಮ ಯುವಜನತೆಯ ಒಂದು ಸಹಕಾರ ಸಪೋರ್ಟ್ ನಮ್ಗೆ ಬೇಕಾಗಿದೆ ಅಂತ ಹೇಳ್ತಾ ಈ ಒಂದು ಸುಸಂದರ್ಭದಲ್ಲಿ ನಾಲ್ಕು ಮಾತುಗಳ ಅವಕಾಶ ಕೊಟ್ಟಂತ ಇಲ್ಲಿ ನಡೆದಿರುವಂತಹ ರಾಜ್ಯಾಧ್ಯಕ್ಷರಿಗೂ ಹಿರಿಯರಿಗೂ ಎಲ್ಲರಿಗೂ ನನ್ನ ಮುಂದಗಡೆ ಇರುವಂತಹ ಮಾಧ್ಯಮ ಮಿತ್ರರಿಗೂ ಯುವಕರಿಗೂ ಎಲ್ಲರಿಗೂ ವಂದಿಸ್ತಾ ಜೈ ಜನಸೇನಾ ಜೈ ಜನಸೇನಾ ಜೈ ಕರ್ನಾಟಕ ಜನಸೇನಾ ಜೈ ಜನ ಸೈನಾ ಜೈ ಜನ ಸೈನಾ ಇವತ್ತು ನಮ್ಮ ಬಾಸದು ಪವನ್ ಕಲ್ಯಾಣ್ ಸಾರದು ಇವತ್ತು ಐವತ್ ನಾಲ್ಕನೇ ಹುಟ್ಟಿದ ಹಬ್ಬ ಆಚರಣೆ ಮಾಡ್ತಾ ಇದ್ದೀರಿ ನಮ್ಮ ಎಂ ಪಿ ಎಸ್ ಬಾಸ್ ಹಿಂದೆಗಡೆ ನಾವ್ ಇರ್ತೀರಿ ನಮ್ಮ ಎಂ ಪಿ ಎಸ್ ಬಾಸು ಏನ್ ಬೇಕಾದ್ರು ಮಾಡ್ತೀರಿ ಅಂತ ಹೇಳ್ತಾ ಇದಾರೆ ಅದ್ರ ಬಗ್ಗೆ ಎಲ್ಲ ಹೇಳಿದ್ದಾರೆ ಇವಾಗ ಅವ್ರ ಹಿಂದೆ ನಾವ್ ಇರ್ತೀರಿ ಅವ್ರ ಎಲ್ಲ ಸೇವೆ ಎಲ್ಲ ಮಾಡ್ತಾ ಇದಾರೆ ಅದ್ರ ಮುಂದ್ಗಡೆ ನಾವು ಹಿಂದೆ ಹೋಗ್ತಾ ಇರ್ತೀರಿ ಏನ್ ಬೇಕಾದ್ರೆ ರೆಡಿ ಇದ್ದೀರಿ ನಾವು ಅಭಿಮಾನಿ ಬಲಗ ಎಲ್ಲ ನಾವೆಲ್ಲ ರೆಡಿ ಆಗಿದ್ದೀರಿ ನಮಸ್ಕಾರ ಆಂಧ್ರ ಪ್ರದೇಶ್ ಉಪ ಮುಖ್ಯಮಂತ್ರಿ ಪವನ್ ಕಲ್ಯಾಣ್ ಅವರು ಐವತ್ನಾಲ್ಕನ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ನಮ್ಮ ಎಂ ಪಿ ಎಸ್ ಮಂಜುನಾಥ್ ಅವರ ಕರ್ನಾಟಕ ಪವನ್ ಕರ್ನಾಟಕ ಪ್ರಗತಿಪರ ಒಕ್ಕೂಟ ಒಕ್ಕೂಟದಿಂದ ನಮ್ಮ ಎಂ ಪಿ ಎಸ್ ಮಂಜುನಾಥ್ ಅವರ ನೇತೃತ್ವದಲ್ಲಿ ಮುಂದುವರಿಯುತ್ತೇವೆ ಅದೇ ರೀತಿಯ ಆಂಧ್ರ ಪ್ರದೇಶ ಮುಖ್ಯಮಂತ್ರಿ ಪವನ್ ಕಲ್ಯಾಣ್ ಅವರ ದೇವರ ಆಶೀರ್ವಾದದಿಂದ ನಮ್ಮ ಎಂ ಪಿ ಎಸ್ ಅವರಿಗೂ ಆಶೀರ್ವಾದದಿಂದ ಇದೇ ರೀತಿ ಸಂಘಟನೆ ಮುಂದುವರಿಸಿಕೊಂಡು ಮುಂದಕ್ಕೆ ಹೋಗ್ತೀವಿ ಅಂತ ನಮ್ಮ ಕಮಿಟಿಯಿಂದ ಎಲ್ಲರನ್ನೂ ಬಯಸುತ್ತೇವೆ ಎಲ್ಲರಿಗೂ ನಮಸ್ಕಾರ ಪವನ್ ಕಲ್ಯಾಣ್ ಅವರ ಐವತ್ನಾಲ್ಕನೇ ಹುಟ್ಟು ಹಬ್ಬದ ಆಚರಣೆ ನಾವೆಲ್ಲ ಆಚರಿಸ್ತಾ ಇದ್ದೀವಿ ಅದೇ ಪರವಾಗಿ ಎಂ ಪಿ ಎಸ್ ಮಂಜುನಾಥ್ ಅವರ ಆ ನೇತೃತ್ವದಲ್ಲಿ ಎಲ್ಲ ಕಾರ್ಯಕ್ರಮಗಳು ನಡೀತಾ ಇದೆ ಎಲ್ಲರಿಗೂ ನಮ್ಮ ಮನೆಯನ್ನ ಅವ್ರಿಗೂ ಸುಬ್ರಹ್ಮಣ್ಯನ ಅವ್ರಿಗೆ ಮಂಜಣ್ಣವ್ರಿಗೆ ಎಲ್ಲರಿಗೂ ಧನ್ಯವಾದಗಳು ಎಲ್ಲ ರೀತಿಯ ಸೇವಾ ಕಾರ್ಯಕ್ರಮಗಳನ್ನ ನಡೆಸ್ಕೊಂಡು ಇದೇ ರೀತಿ ನಾವು ಮುಂದಕ್ಕೂ ಹೋಗ್ತೀವಿ ಅಂತ ಹೇಳುತ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀವಿ ಜೈ ಜನಸೇನಾ ವಿಶಾಖಪಟ್ಟಣಂ ಕಾರ್ಯಕ್ರಮ ಅನುಭವ ಹೇಗಿತ್ತ ಕಾರ್ಯಕ್ರಮ ತುಂಬಾ ಚೆನ್ನಾಗಿದೆ ಎಲ್ಲರೂ ನೋಡಿದಂತೆ ಜನಸೇನಿ ಅವರು ಹೇಳಿದಂಗೆ ಎಲ್ಲಾ ಸೇವಾ ಕಾರ್ಯಕ್ರಮಗಳನ್ನ ಹಿಂಗೆ ನಡೆಸ್ಕೊಂಡು ಹೋಗ್ಬೇಕು ಅಂತ ನಾವೆಲ್ಲ ಆಸೆ ಪಡ್ತಾ ಇದ್ವಿ ಜೈ ಜನಸೇನಾ ಜೈ ಜೈ ಜನಸೇನಾ ಮತ್ತು ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಅಭಿಮಾನಿಗಳ ಬರ್ತ್ಡೇ ಹಬ್ಬವನ್ನು ಭರ್ಜರಿಯಾಗಿ ಮಾಡಿಸಲಾಗಿತ್ತು ನಂಗ್ಲಿ ಗ್ರಾಮದಲ್ಲಿ ಮಂಜುನಾಥ್ ಎಂಪಿ ನೇತೃತ್ವದಲ್ಲಿ ನಮ್ಮ ಬರ್ತ್ಡೇ ಸೆಲೆಬ್ರೇಷನ್ ಗಂಭೀರವಾಗಿ ಮಾಡಲಾಯಿತು ನಾವು ಕಾರ್ಯಕರ್ತರು ಕಾರ್ಯಕರ್ತರಿಂದ ಬೆಳಗ್ಗೆ ನಾನು ಆರು ಗಂಟೆಗೆ ನಂಗ್ಲಿ ಗ್ರಾಮದಲ್ಲಿ ಬಂದ್ಬಿಟ್ಟು ಏನೆಲ್ಲ ಬೇಕು ನಾವೆಲ್ಲ ಮಾಡ್ಕೊಂಡು ನಾವ್ ಒಬ್ಬರಲ್ಲ ನಮ್ ಚಿಕ್ಕಪ್ಪ ಅವರು ನಾವು ಮತ್ತೆ ಇನ್ನ ಐದಾರು ಜನ ಇದಾರೆ ಏನ್ ಬೇಕು ಎಲ್ಲ ಕಾರ್ಯಕ್ರಮಗಳು ಏನೇನ್ ಬೇಕು ಎಲ್ಲ ಮಾಡ್ಕೊಂಡು ಒಳ್ಳೆ ಹ್ಯಾಪಿ ಆಗಿದ್ದೀವಿ ಇವರು ಅವ್ರೆ ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಬರ್ತ್ಡೇ ಅಲ್ಲಿ ಅವ್ರ ಗನ್ನ ನಾವು ಇನ್ನ ಗಂಭೀರದಲ್ಲಿ ಹ್ಯಾಪಿ ಆಗಿದ್ದೀವಿ ಒಂದ್ ಹದಿನೈದು ವರ್ಷದಿಂದ ಅಭಿಮಾನಿಗಳು ಅಭಿಮಾನಿಯಿಂದ ರಕ್ತದಾನ ಮಾಡುತ್ತಿದ್ದೇನೆ ಇಪ್ಪತ್ತೊಂಬತ್ತು ಬಾರಿ ಆಗಿತ್ತು ಈ ಸಾರಿ ಮಾಡ್ಬೇಕು ಆದ್ರೆ ಟೈಮ್ ಆಗಿಲ್ಲ ಮೂರ್ ತಿಂಗಳು ಆಗಿಲ್ಲ ದಯವಿಟ್ಟು ನೋವಾಗ್ತಾ ಇದೆ ಮನ್ಸುಗು ಆದ್ರೂ ನೆಕ್ಸ್ಟ್ ತಿಂಗಳು ಖಂಡಿತ ಮಾಡ್ಲೇ ಮಾಡ್ತೇನೆ ನೀವು ರಕ್ತದಾನ ಕೇರಳ ಬ್ಯಾಂಗ್ಳೂರ್ ಆಂಧ್ರ ತಮಿಳ್ನಾಡು ಐ ಆಟ ಆಗ ಮಾಡಿದ್ದೀನಿ ಮೂರ್ ತಿಂಗಳಿಗೆ ಒಂದೊಮ್ಮೆ ವರ್ಷದಲ್ಲಿ ನಾಲ್ಕು ಬಾರಿ ಮಾಡ್ತೀವಿ ಅಭಿಮಾನ ಅವ್ರು ಮಾಡ್ತಾ ಇರೋ ಸಮಾಜ ಸೇವೆ ಏನ್ ಬಂದ್ರು ಅನಾಥ ಮಕ್ಕಳಿಗೆ ನಾವಿದ್ದೀವಿ ನಿಮ್ ಭರವಸೆ ಆಗಿ ನೀವ್ ಏನ್ ಮಾಡಿದ್ರು ಅವ್ರಿದ್ದಾರೆ ಅದಕ್ಕೆ ಅವರು ಅಷ್ಟು ಅಭಿಮಾನ ತರಿಸ್ಕೊಂತ ಇದ್ರು ಪವನ್ ಕಲ್ಯಾಣ್ ಅಂದ್ರೆ ಅಂದ್ರೆ ನಮ್ ಮನೆ ದೇವ್ರು